ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ಡಾಕ್ಟರೇಟ್ ಪಡ್ಕೋಬೇಕು ಅಂತ ಎಲ್ಲರೂ ಸುಳ್ಳುಗಳನ್ನ ಹೇಳ್ತಾಳೆ. ನೋಡು ಕಸ್ತೂರಿ, ನಾಳೆಯಿಂದ ನಾನು ಮಾಡೋ ಒಳ್ಳೆ ಕೆಲಸಗಳನ್ನೆಲ್ಲ ವೀಡಿಯೋ ಮಾಡಬೇಕು ನೀನೇನೆ ಅಂತಾಳೆ ಶಾಂತಿ. ಇದುವರೆಗೂ ನೀನು ಯಾವ ಒಳ್ಳೆ ಕೆಲಸನೂ ಮಾಡೇ ಇಲ್ವಲ್ಲ ಶಾಂತಿ ಅಂತಾಳೆ ಕಸ್ತೂರಿ. ನಾಳೆಯಿಂದ ನಮ್ಮನೆಯಿಂದನೇ ಶುರು ಮಾಡ್ತೀನಿ ಒಳ್ಳೆ ಕೆಲಸ ಮಾಡೋಕ್ಕೆ ಅಂತಾಳೆ ಶಾಂತಿ. ಅದನ್ನೆಲ್ಲ ಆ ಸಂಸ್ಥೆ ಕೊಟ್ಟು ನಾನು ಡಾಕ್ಟ್ರೇಟ್ ಪಡ್ಕೊಂಡೇ ಪಡ್ಕೋತೀನಿ, ಈ ಶಾಂತಿ ಯಾರು ಅಂತ ಇಡೀ ಊರಿಗೆ ಗೊತ್ತಾಗುತ್ತೆ ಅಂತಾಳೆ. ಡಾಕ್ಟರ್ ಶಾಂತಿ ಅನ್ಕೋತಿರುವಾಗ ಈ ಶಾಂತಿ ನಾಳೆಯಿಂದ ಅದೇನೇನು ಮಾಡ್ತಾಳೋ ಅಂತ ಗೊತ್ತಾಗ್ತಿಲ್ವೇ ಅಂತ ಕಸ್ತೂರಿ ಅನ್ಕೋತಿರ್ತಾಳೆ. ರಂಗನಾಥ್ ಅವರು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಿರ್ತಾರೆ. ಶಾಂತಿ ರೆಡಿಯಾಗಿ ಹೊರಗಡೆ ಬರ್ತಾಳೆ. ಮಾವ ನಿಮಗೆ ಕಾಫಿ ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ಬೇಡಮ್ಮ ಟೈಮ್ ಆಯಿತು ಅಂತಾರೆ ರಂಗನಾಥ್ ಅವರು. ಶಾಂತಿ ಅಲ್ಲಿಗೆ ಬರ್ತಾಳೆ. ಏನೇ ಶಾಂತಿ ಈ ಥರ ರೆಡಿಯಾಗಿದೆಯಾ, ಎಲ್ಲಾದರೂ ಹೊರಗಡೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ ರೀ, ಕಸ್ತೂರಿ ಬರ್ತಾಳೆ ಅದಕ್ಕೆ ಅಂತಾಳೆ ಶಾಂತಿ. ಕಸ್ತೂರಿ ಅಮ್ಮ ಬಂದರೆ ಈ ಥರ ರೆಡಿಯಾಗಬೇಕಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಸ್ವಲ್ಪ ಫೋಟೋ ವಿಡಿಯೋ ತೆಗೆಸ್ಕೊಳ್ಳೋದಿತ್ತು ಅದಕ್ಕೆ ಅಂತಾಳೆ. ಏನಕ್ಕೆ ಅಂತಾರೆ ರಂಗನಾಥ್ ಅವರು. ಈಗಂತೂ ಡ್ಯಾನ್ಸ್ ಕ್ಲಾಸ್ ಇಲ್ಲ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ ಅಂತಾಳೆ. ನೀನು ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳ್ದಿಯಲ್ಲ, ಅದೇ ನನಗೆ ಭಯ ಅಂತಾರೆ ರಂಗನಾಥ್ ಅವರು. ನೀವೇ ತಾನೇ ಹೇಳಿದ್ದು ಎಲ್ಲರೂ ಹೆಮ್ಮೆ ಪಡೋ ಹಾಗೆ ಏನಾದರೂ ಮಾಡು ಅಂತ, ಅದನ್ನೇ ಮಾಡ್ತಿದ್ದೀವಿ ಅಂತಾಳೆ. ಅದೆಲ್ಲ ಸರಿ, ಎಲ್ಲರೂ ಭಯ ಪಡೋ ಹಾಗೆ ಇನ್ನೇನು ಮಾಡಬೇಡ, ಈ ಕಡೆ ಬಾ ಅಂತೇಳಿ ಸ್ಕೂಲಿಗೆ ಹೊರಡ್ತಿರೋವಾಗ ಕಸ್ತೂರಿ ಎದುರಿಗೆ ಬರ್ತಾರೆ. ಅಣ್ಣ ಹೇಗಿದ್ದೀರಾ ಅಂತ ಕೇಳ್ತಾರೆ ಕಸ್ತೂರಿ. ನಾನು ಚೆನ್ನಾಗಿದ್ದೀನಮ್ಮ, ಅದೇನೋ ಫೋಟೋ ವಿಡಿಯೋ ಎಲ್ಲ ತೆಗಿಬೇಕು ಅಂತ ಹೇಳ್ತಿದ್ದಾಳೆ, ಏನೋ ಹೊಸ್ದಾಗಿ ಯೋಚನೆ ಮಾಡ್ತಿದ್ದೀರಂತೆ ಅಂತ ರಂಗನಾಥ್ ಅವರು ಕಸ್ತೂರಿನ ಕೇಳ್ತಾರೆ. ಅದು ಅಣ್ಣ ಶಾಂತಿ ಡಾಕ್ಟರೇಟ್ ತಗೊಳಕ್ಕೆ ಅಂತ ಕಸ್ತೂರಿ ಹೇಳಕ್ಕೆ ಬರೋವಾಗ ಶಾಂತಿ ಅಲ್ಲಿಂದ ಏಯ್ ಏಯ್ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅವ್ರ ಜೊತೆ ಇದನ್ನೆಲ್ಲ ಹೇಳ್ಕೊಂಡು ನಿಂತಿದೆಯಲ್ಲ ಅಂತಾಳೆ. ಏನು ಕಸ್ತೂರಿ ಅಮ್ಮ ಡಾಕ್ಟ್ರು ಅಂತೆಲ್ಲ ಹೇಳ್ತಿದ್ದೀರಾ ಅಂತಾರೆ ರಂಗನಾಥ್ ಅವರು. ನಾನು ಡಾಕ್ಟರ್ ಹತ್ರ ಚೆಕಪ್ಗೆ ಹೋಗಬೇಕು, ಅದನ್ನು ಹೇಳಕ್ಕೆ ಬಂದೆ ಅಂತಾಳೆ ಕಸ್ತೂರಿ. ಏನೋ ಇಬ್ಬರು ಸೇರಿ ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾಳೆ, ಮತ್ತೆ ಏನಾದರೂ ಸಮಸ್ಯೆನ ಮನೆಗೆ ತಂದು ಇಟ್ಬಿಟ್ಟಿರಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಬರ್ತೀನಿ ಅಂತ ರಂಗನಾಥ್ ಅವರು ಹೇಳೋದ್ಮೇಲೆ ಶಾಂತಿ ಬಾರೆ ಒಳಗೆ ಅಂತ ಕರ್ಕೊಂಡೋಗ್ತಾಳೆ ಕಸ್ತೂರಿನ. ಏ ಶಾಂತಿ, ಈ ಬಟ್ಟೆನಲ್ಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದೀಯಾ ಅಂತಾಳೆ ಕಸ್ತೂರಿ. ನಾನೇನು ಚೆನ್ನಾಗಿಲ್ವಾ, ನೀನು ಯಾಕೆ ಅವ್ರ ಹತ್ರ ಎಲ್ಲ ವಿಷಯ ಹೇಳ್ತಿದೀಯಾ, ಅಣ್ಣ ಕೇಳ್ತಿದ್ರಲ್ಲ ಅದಕ್ಕೆ ಅಂತಾಳೆ ಕಸ್ತೂರಿ. ನಾನು ಏನಾದರೂ ಮಾಡೋಕ್ಕೋದೆ ಮನೆಯಲ್ಲಿ ಏನಾದರೂ ಹೇಳ್ತಾನೆ ಇರ್ತಾರೆ ನನಗೆ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ನೋಡಿ ನನಗೆ ಡಾಕ್ಟ್ರು ಪಟ್ಟ ಸಿಗೋವರೆಗೂ ಯಾರಿಗೂ ಹೇಳಬಾರ್ದು ಈ ವಿಷಯನ ಅಂತ ಹೇಳ್ತಾಳೆ ಶಾಂತಿ. ಸರಿ ಸ್ಟಾರ್ಟ್ ಮಾಡೋಣ ಅಂತ ಕಸ್ತೂರಿ ಕೇಳ್ತಾಳೆ. ಸರಿ ಇರು ಅಂತ ಹೇಳಿ ಮೀನಾ ಅಂತ ಕರೀತಾಳೆ ಶಾಂತಿ. ಬಂದೆ ಅತ್ತೆ ಅಂತಾಳೆ ಮೀನಾ. ಮೀನಾ ಅಲ್ಲಿಂದ ಬಂದು ಹೇಳಿ ಅತ್ತೆ ಅಂತ ಕೇಳ್ತಾಳೆ. ಬಾ ಕೂತ್ಕೋ ಅಂತಾಳೆ ಶಾಂತಿ. ಏನು ಕತ್ತೆ ಅಂತಾಳೆ ಮೀನಾ. ಹೇಳ್ತಿದ್ದೀನಲ್ಲ ಕೂತ್ಕೋ ಅಂತಾಳೆ ಶಾಂತಿ. ಏನು ಕೂತ್ಕೋಬೇಕು ಅತ್ತೆ, ಏನು ವಿಷಯ ಅಂತ ಮತ್ತೆ ಕೇಳ್ತಾಳೆ ಮೀನಾ. ಬೇಡ ಅತ್ತೆ, ನಾನು ನಿಂತ್ಕೊಂಡೇ ಇರ್ತೀನಿ, ಏನು ಹೇಳಿ ಅಂತಾಳೆ ಮೀನಾ. ಹೇಳ್ತಿದ್ದೀನಲ್ಲ ಕೂತ್ಕೊಳ್ಳಮ್ಮ ಮೀನಾ ಅಂತಾಳೆ ಶಾಂತಿ. ಅಲ್ಲಿಗೆ ಮನೋಜ್ ರೋಹಿಣಿನೂ ಬರ್ತಾರೆ. ಏನು ರೋಹಿಣಿ, ಅಮ್ಮ ಮೀನಾಗೆ ಕೂತ್ಕೋ ಅಂತ ಹೇಳ್ತಿದ್ದಾರೆ ಅಂತಾನೆ. ಈ ಮನೆಯಲ್ಲಿ ನನ್ನನ್ನು ಬಿಟ್ಟು ಎಲ್ಲರಿಗೂ ಒಳ್ಳೆ ಮರ್ಯಾದೆನೇ ಸಿಗ್ತಿದೆ ಅಂತಾಳೆ ರೋಹಿಣಿ. ಇರಮ್ಮ ಮೀನಾ, ನಾನು ಈಗಲೇ ಬಂದ್ಬಿಡ್ತೀನಿ ಅಂತ ಶಾಂತಿ ಆ್ಯಕ್ಟಿಂಗ್ ಮಾಡ್ತಿರ್ತಾಳೆ.
ಇದನ್ನೆಲ್ಲ ನೋಡಿದ ಸೂರ್ಯ ರವಿ ಇಬ್ರು, ಏ ಸೂರ್ಯ ಏನೋ ಇದು, ಏನೋ ನಡೀತಿದೆ ಅಂತ ರವಿ ಕೇಳ್ತಾನೆ. ಏಯ್, ನನ್ನ ಕಣ್ಣಿಗೆ ಕಂಡಿದೆ ತಾನೇ ನಿನ್ನ ಕಣ್ಣಿಗೂ ಕಾಣ್ತಿರೋದು, ಮೀನಾಗೆ ಸಕ್ಕರೆ ಕೂತ್ಕೊ ಅಂತ ಹೇಳ್ಬಿಟ್ರಲ್ಲ ಅಂತಾನೆ ಸೂರ್ಯ. ಆಗ ಶ್ರುತಿ ಮೀನಾ ಹತ್ರ ಬಂದು, ಮೀನಾ ಮರಿ, ಅತ್ತೆ ರೆಸ್ಪೆಕ್ಟ್ ಕೊಡೋದ್ರಲ್ಲಿ ಎಕ್ಸ್ಪೈರಿ ಡೇಟ್ ಆಗಿರಬೇಕು, ಅದಕ್ಕೆ ಏನೇನೋ ಹೇಳ್ತಿದ್ದಾರೆ, ಪಾಪ ಅಲ್ವಾ ಅತ್ತೆ, ಅವ್ರು ಏನೇ ಹೇಳಿದ್ರು ಸುಮ್ಮನಿದ್ಬಿಡಿ ಅಂತ ಹೇಳಿ ಕಸ್ತೂರಿ ಹತ್ರ ಹೋಗಿ ಆಂಟಿ what is happening ಅಂತ ಕೇಳ್ತಾಳೆ. ಕಸ್ತೂರಿ ವೆಯ್ಟ್ ವೆಯ್ಟ್ ಅಂತ ಹೇಳ್ತಾರೆ. ಶಾಂತಿ ರೂಮಿಂದ ಹೊರಗಡೆ ಬಂದು ಅಯ್ಯೋ ನನ್ನ ಚಿನ್ನ ಅಂತ ಕರೀತಾಳೆ. ಮೀನಾಗೆ ತಲೆ ತಿರುಗಿ ಬಂದು ಸೋಫಾ ಮೇಲೆ ಕೂತ್ಕೋತಾಳೆ. ಮತ್ತೆ ಶಾಂತಿ ಅರೆ ಏನು ನನ್ನ ಚಿನ್ನ ಅಂತ ಕರೀತಾಳೆ. ಅತ್ತೆ ಏನತ್ತೆ ಹೀಗೆ ಕರೀತಿದ್ದೀರಾ ಅಂತಾಳೆ ಮೀನಾ. ಹೌದು ನನ್ನ ಚಿನ್ನ, ನನ್ನ ಪ್ರೀತಿ ಸೊಸೆ ನೀನೇ ತಾನೇ ಅಂತಾಳೆ ಶಾಂತಿ. ಇದನ್ನೆಲ್ಲ ಕಸ್ತೂರಿ ವಿಡಿಯೋ ಮಾಡ್ಕೋತಿರ್ತಾಳೆ. ಏ ರವಿ, ನನಗೆ ತಲೆ ಸುತ್ತ ಬರ್ತಿದೆ ಕಣೋ, ನನಗೆ ಸ್ವಲ್ಪ ನೀರು ತಂದ್ಕೊಡು ಅಂತಾನೆ ಸೂರ್ಯ. ಲೇ ಲೇ ಇರೋ ಅಂತೇಳಿ ರವಿ ಓಡೋಗಿ ನೀರು ತಗೊಂಡು ಬಂದು ಕೊಡ್ತಾನೆ ಸೂರ್ಯನಿಗೆ. ಯಾಕಮ್ಮ ಹೀಗೆ ನಿಂತಿದ್ಯಾ, ಕೂತ್ಕೊಳ್ಳಮ್ಮ ಕೂತ್ಕೊಳ್ಳಮ್ಮ ಅಂತ ಶಾಂತಿ ಮೀನಾಗೆ ಹೇಳ್ತಿರ್ತಾಳೆ. ಶ್ರುತಿ ಬಂದು ರವಿ ಹತ್ರ, ಏನು ರವಿ, ನಿಮ್ಮಮ್ಮನ ಅಥವಾ ನಿಮ್ಮಮ್ಮನ ಥರ ದೆವ್ವ ಏನಾದರೂ ಬಂದ್ಬಿಟ್ಟಿದ್ಯಾ ಅಂತಾಳೆ. ನನಗೂ ಏನು ಅಂತ ಗೊತ್ತಾಗ್ತಿಲ್ಲ ಶ್ರುತಿ ಅಂತಾನೆ ರವಿ. ತಗೊಳಮ್ಮ ಚಿನ್ನ, ಇದು ನಿನಗೇನೆ ಅಂತ ಶಾಂತಿ ಮೀನಾಗೆ ಹೊಸ ರೇಷ್ಮೆ ಸೀರೆ ಕೊಡ್ತಾಳೆ. ಅತ್ತೆ ಇದು ನನಗ ಅಂತ ಮೀನಾ ಕೇಳ್ತಾಳೆ. ಹೌದಮ್ಮ ಇದು ನಿನಗೇನೆ ಅಂತಾಳೆ ಶಾಂತಿ. ನನಗೋಸ್ಕರನ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಹೌದಮ್ಮ ಇದು ನಿನಗೋಸ್ಕರನೇ, ನಿನಗೋಸ್ಕರನೇ ತಂದಿರೋದು. ಬಟ್ಟೆ ಅಂಗಡಿ ಹತ್ರ ಹೋಗ್ತಿದ್ನಾ, ಈ ಸೀರೆ ನೋಡಿದೆ, ನೀನು ಈ ಸೀರೆನ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀಯಾ ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ನಿನಗೆ ಅಂತ ಈ ಸೀರೆ ತಗೊಂಡೆ ಅಂತಾಳೆ ಶಾಂತಿ. ನನಗೋಸ್ಕರನ ಅತ್ತೆ ಅಂತ ಮೀನಾ ಮತ್ತೆ ಕೇಳ್ತಾಳೆ. ಹೌದಮ್ಮ ನಿನಗೋಸ್ಕರನೇ ತಂದಿದ್ದು ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ ತಲೆ ತಿರುಗಿ ಬಂದು ಕೆಳಗೆ ಬೀಳ್ತಿರ್ತಾನೆ. ಲೇ ಲೇ ಸೂರ್ಯ ಅಂತೇಳಿ ಮತ್ತೆ ರವಿ ಹಿಡ್ಕೋತಾನೆ. ಅತ್ತೆ ಮೀನಾ ಅವ್ರಿಗೋಸ್ಕರ ನೀವು ಸೀರೆ ತಗೊಂಡು ಬಂದ್ರ ಅಂತಾಳೆ ಶ್ರುತಿ. ಹೌದಮ್ಮ ನನ್ನ ಸೊಸೆಗೋಸ್ಕರ ನಾನೇ ಸೀರೆ ತಗೊಂಡು ಬಂದೆ ಅಂತಾಳೆ ಶಾಂತಿ. ಹಂಗಂದಿದ ತಕ್ಷಣನೇ ಶ್ರುತಿ, ರವಿ ನನಗೂ ತಲೆ ತಿರುಗ್ತಾ ಇದೆ, ನನ್ನನ್ನು ಹಿಡ್ಕೊ ಅಂತಾಳೆ. ಏ ಶ್ರುತಿ ಶ್ರುತಿ ಅಂತೇಳಿ ರವಿ ಶ್ರುತಿನ ಹಿಡ್ಕೋತಾನೆ. ಏನು ನಡೀತಾ ಇದೆ ಇಲ್ಲಿ ಅಂತ ಮನೋಜ್ ತಲೆ ಕೆರ್ಕೋತಿರ್ತಾನೆ. ಆಗ ರೋಹಿಣಿ ಮನೋಜ್ ಕಾಲ ಜೋರಾಗಿ ತುಳಿತಾಳೆ. ಮನೋಜ್ ಅಮ್ಮ ಅಂತ ಕಿರ್ಚ್ಕೋತಾನೆ. ಏನಪ್ಪ ಅಂತಾಳೆ ಶಾಂತಿ. ಮೀನಾಗೆ ನೀನು ಸೀರೆ ಕೊಡ್ತಿದೀಯಲ್ಲಮ್ಮ ಅಂತಾನೆ ಮನೋಜ. ಹೌದು ಮನೋಜ, ನಮ್ಮ ಮನೆಗೆ ಬಂದ ಮೊದಲನೇ ಮಹಾಲಕ್ಷ್ಮಿ ಇವಳು. ಹಾಗಂತ ಮೀನಾಗೆ ದೃಷ್ಟಿ ತೆಗಿತಾಳೆ. ಇವಳಿಗೆ ನಾನು ತಾನೇ ಕೊಡಬೇಕು ಅತ್ತೆ, ನಿಜವಾಗ್ಲೂ ನನಗೋಸ್ಕರ ಕೊಡ್ತಿದ್ದೀರಾ ಸೀರೆನ ಅಂತ ಮೀನಾ ಕೇಳ್ತಾಳೆ. ಅರೆ ಏನು ನನ್ನ ಚಿನ್ನ ಹೀಗೆ ಕೇಳ್ತಿದೀಯಾ, ನೀನು ಡೆಕೋರೇಷನ್ ಮಾಡೋಕ್ಕೆಲ್ಲ ಹೋಗ್ತಿರ್ತೀಯಾ, ಹೂ ತರೋಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಿರ್ತೀಯಾ, ನೀನಲ್ಲಿ ಚೆನ್ನಾಗಿ ಕಾಣಬೇಕಲ್ವಾ ಅಂತಾಳೆ ಶಾಂತಿ. ಹೀಗೆ ಈ ಸೀರೆನ ತಗೋ ಅಂತೇಳಿ ಶಾಂತಿ ಮೀನಾಗೆ ಬಲವಂತವಾಗಿ ಸೀರೆ ಕೊಡ್ತಿರ್ತಾಳೆ. ಕಸ್ತೂರಿ ಅದನ್ನೆಲ್ಲ ವಿಡಿಯೋ ಮಾಡ್ಕೋತಿರ್ತಾಳೆ. ನಂತರ ಇನ್ನೊಂದು ಬ್ಯಾಗ್ ತೆಗೆದು, ಇದು ನನ್ನ ಹಳೆ ಸೀರೆಗಳು, ಇವೆಲ್ಲ ಹೊಸಾದ್ರ ಥರನೇ ಇವೆ ಅಂತ ಹೇಳುವಾಗ ಮೀನಾ, ಅತ್ತೆ ಇದು ನನಗೇನಾ ಅಂತ ಕೇಳ್ತಾಳೆ. ಇದೆಲ್ಲ ನಿನಗ್ಯಾಕಮ್ಮ, ನಾನು ನಿನಗೋಸ್ಕರ ಹೊಸ ಬಟ್ಟೆನೇ ತೊಗೊಂಡು ಬರ್ತೀನಿ. ಶಾಂತಿ ಹಾಗಂತಿರುವಾಗ ಸೂರ್ಯ, ರವಿ ಇದು ಕನ್ಸಲ್ಲ ತಾನೇ, ನಾನು ನಿದ್ದೆ ಮಾಡ್ತಿದ್ದೀನೇನೋ ಅಂತ ಕೇಳ್ತಾನೆ. ಲೇ ನನಗೆ ಕನಸು ಅನಿಸ್ತಿದೆ ಕಣೋ ಅಂತಾನೆ ರವಿ. ಹಾಗಂತ ಹೇಳಿ ಶ್ರುತಿಗೆ ಜೋರಾಗಿ ಗಿಂಜುತ್ತಾನೆ. ಶ್ರುತಿ ಹಾ ಅಂತ ಜೋರಾಗಿ ಕಿರ್ಚವಾಗ, ಲೇ ಕನ್ಸಲ್ಲ ಕಣೋ ಇದು ನಿಜ ಅಂತಾನೆ ರವಿ. ಅಯ್ಯೋ ಮೀನಾ, ಈ ಬಟ್ಟೆಗಳೆಲ್ಲ ನಿನ್ಗಲ್ಲಮ್ಮ, ನಿನ್ನ ಜೊತೆ ಕೆಲಸ ಮಾಡ್ತಿರ್ತಾರಲ್ಲ ನಿನ್ನ ಫ್ರೆಂಡ್ಗಳು, ಅವ್ರಿಗೆ ಇದನ್ನೆಲ್ಲ ಕೊಟ್ಬಿಡು. ಇದು ಸಾಧಾರಣ ಬಟ್ಟೆಗಳಲ್ಲ, ಇದೆಲ್ಲ ಕಾಸ್ಟ್ಲಿ ಸೀರೆಗಳು. ಶಾಂತಿ ಹಾಗಂತಿರುವಾಗ ಮನೋಜ್ ರೋಹಿಣಿಗೆ ತಲೆ ಕೆಟ್ಟೋಗುತ್ತೆ. ನನಗೊಂದು ಅರ್ಥ ಆಗ್ತಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ನನಗೇನು ಹೇಳಬೇಕು ಅಂತಾನೆ ಅರ್ಥ ಆಗ್ತಿಲ್ಲ, ನೀವು ನನ್ನ ಹತ್ರ ಇಷ್ಟೊಂದು ಪ್ರೀತಿಯಿಂದ ನಡ್ಕೋತಿದ್ದೀರಾ ಅಂತ ಮೀನಾ ಅಳ್ತಿರ್ತಾಳೆ. ರೋಹಿಣಿ ಅದನ್ನೆಲ್ಲ ನೋಡಿ ಉರ್ಕೋತಾ ಇರ್ತಾಳೆ. ಶಾಂತಿ ಕಸ್ತೂರಿಗೆ ಸನ್ನೆ ಮಾಡ್ತಾಳೆ. ಕಸ್ತೂರಿ ಎಲ್ಲ ಮುಗೀತು ಅನ್ನುವಾಗ ಶಾಂತಿ ಕುಳ್ತಲಿಂದ ಮೇಕೆದ್ದು, ಏ ಎದ್ದೇಳೆ, ಈ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಕಬೋರ್ಡಲ್ಲಿ ಜೋಡಿಸು ಅಂತಾಳೆ. ಅಲ್ಲ ಅತ್ತೆ, ಇದೆಲ್ಲ ನಿನಗೆ ಅಂತ ಹೇಳಿದ್ರಲ್ಲ ಅಂತಾಳೆ ಮೀನಾ. ಏನು ನಿನಗ? ನನಗೇನು ತಲೆ ಕೆಟ್ಟಿದ್ಯಾ ನಿನಗೆ ತರೋಕೆ ಅಂತಾಳೆ ಶಾಂತಿ. ಆಗ ಸೂರ್ಯ, ಏ ರವಿ, ಕನ್ಸೆಲ್ಲ ಮುಗ್ದೋಯ್ತು ಕಣೋ ಅಂತಾನೆ. ಏನ್ ರವಿ ಇದು, ಅತ್ತೆ ದಿಢೀರಂತ ಈಗ ಬದಲಾಗೋದ್ರು ಅಂತಾಳೆ ಶ್ರುತಿ. ಇದನ್ನೆಲ್ಲ ನೋಡ್ತಿದ್ ರೋಹಿಣಿ ಮನೋಜ ಇಬ್ರು ಖುಷಿ ಪಡ್ತಾರೆ. ಏಯ್ ಏನೇ ಹಾಗೆ ನೋಡ್ತಿದ್ಯಾ, ಇದನ್ನೆಲ್ಲ ತಗೊಂಡೋಗಿ ಕಬೋರ್ಡಲ್ಲಿರು ಅಂತ ಶಾಂತಿ ಮತ್ತೆ ಹೇಳ್ತಾಳೆ. ಅತ್ತೆ ಇದನ್ನೆಲ್ಲ ನೀನು ನಿನ್ನ ಫ್ರೆಂಡ್ಸಿಗೆ ಕೊಡು ಅಂತ ಹೇಳಿದ್ರಲ್ಲ ಅಂತಾಳೆ ಮೀನಾ. ಹೌದೌದು, ಏನು ನಿನ್ನ ಫ್ರೆಂಡ್ಸು ದೊಡ್ಡ ರಾಜ ಪರಂಪರೆಯಿಂದ ಬಂದಿದ್ದಾರೆ, ಅವ್ರಿಗೆಲ್ಲ ಇಷ್ಟು ಕಾಸ್ಟ್ಲಿ ಬಟ್ಟೆಗಳನ್ನ ಕೊಟ್ಬಿಡ್ತಾರಾ, ಇದ್ರ ಬೆಲೆ ಎಷ್ಟು ಅಂತ ಗೊತ್ತಾ ನಿನಗೆ, ಮೊದಲು ಇದನ್ನೆಲ್ಲ ತೆಗೆದಿಡು ಅಂತಾಳೆ ಶಾಂತಿ. ಆಗ ಶ್ರುತಿ ಬಂದು, ಏನತ್ತೆ ನೀವು, ನಿಮಗೆ ಮಲ್ಟಿಪಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಏನಾದ್ರು ಇದೆಯಾ ಹಾಗಂತಿರುವಾಗ ರವಿ ಬಂದು, ಏನಮ್ಮ ನೀನು ಇದಕ್ಕಿದಂಗೆ ಅದಕ್ಕೆಗೆ ಬಟ್ಟೆನೆಲ್ಲ ಕೊಟ್ಟೆ, ಮತ್ತೆ ತೆಗೆದಿಡು ಅಂತ ಹೇಳ್ತಿದೀಯಾ, ಕಸ್ತೂರಿ ಆಂಟಿ ನೋಡಿದ್ರೆ ವಿಡಿಯೋ ತೆಗಿತಿದ್ದಾರೆ, ಏನಮ್ಮ ಇದೆಲ್ಲ ಅಂತಾನೆ ರವಿ. ನೀವು ಯಾವ್ದಾದ್ರು ಆಡಿಷನ್ಗೆ ಹೋಗೋಕೆ ವಿಡಿಯೋ ತೆಗಿತಿದ್ದೀರಾ ಅಂತಾಳೆ ಶ್ರುತಿ. ಇದನ್ನೆಲ್ಲ ಯಾರ್ಯಾರಿಗೋ ಹೇಳೋ ಅವಶ್ಯಕತೆ ನನಗಿಲ್ಲ ಮೀನಾ, ಇದನ್ನ ಮೊದಲು ತಗೊಂಡೋಗಿಡು ಅಂತಾಳೆ ಶಾಂತಿ. ಆಗ ಸೂರ್ಯ ಕಸ್ತೂರಿಗೆ, ಏನ್ ಆಂಟಿ ಏನು ನಡೀತಿದೆ ಇಲ್ಲಿ, ಎಲ್ರೂ ಮಕ್ಕಳು ಥರ ಮುಟಾಲ್ರನ್ನಾಗಿ ಮಾಡಿ ನಗ್ನಗ್ತಾ ಮಾತಾಡಿ ಬಟ್ಟೆಗಳನ್ನೆಲ್ಲ ಕೊಟ್ಟು ಎಲ್ಲರನ್ನೂ ಯಾಮರ್ಸ್ಬಿಟ್ಟು ಈಗ ನೋಡಿದ್ರೆ ಬಟ್ಟೆಗಳನ್ನೆಲ್ಲ ವಾಪಸ್ ಕೊಡು ಅಂತ ಈ ಥರ ಮಾತಾಡ್ತಿದ್ದಾರಲ್ಲ, ಏನು ನಡೆಸ್ತಿದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲಪ್ಪ ಶಾಂತಿಗೆ ಅಂತ ಕಸ್ತೂರಿ ಮಾತು ಶುರು ಮಾಡೋಕ್ಕೂ ಮುಂಚೆ, ಏ ಕಸ್ತೂರಿ, ಏನಕ್ಕೆ ಇವ್ರಿಗೆಲ್ಲ ವಿಷಯ ಹೇಳ್ತಿದ್ದೀಯಾ ನೋಡೋ, ನಾನು ನಿನ್ನ ಹೆಂಡತಿಗೆ ಕೊಡಬೇಕು ಅನ್ನಿಸ್ತು ಕೊಟ್ಟೆ, ಮತ್ತೆ ವಾಪಸ್ ತಗೋಬೇಕು ಅನ್ನಿಸ್ತು ವಾಪಸ್ ತಗೊಂಡೆ, ಅದಕ್ಕೇನೀಗ? ಏ ಕಸ್ತೂರಿ, ಮುಂದೆ ಏನು ಮಾಡಬೇಕು ಅಂತ ನೋಡು ಅಂತಾಳೆ. ಮುಂದೆ ಏನು ಮಾಡ್ಬೇಕಾ, ಈಗ ಆಗಿರೋದು ಸಾಲ್ದಾ, ಅವಳನ್ನ ಏನು ಅನ್ಕೊಂಡಿದ್ದೀರಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಅದೆಲ್ಲ ನಿನ್ನ ಜೊತೆ ಹೇಳೋಕ್ಕಾಗಲ್ಲ ಹೋಗು ಅಂತ ಶಾಂತಿ ಬೈತಾಳೆ. ಏನು ಮಾಡಬೇಕು ಅಂತಿದ್ದೀಯಮ್ಮ ಅಂತ ಮನೋಜ ಕೇಳುವಾಗ, ಏಯ್ ಹೋಗು ಅಂತ ಮನೋಜನ್ಗೂ ಬೈತಾಳೆ ಶಾಂತಿ. ನಂತರ ಶಾಂತಿ ಕ್ರಿಶ್ ಹತ್ರ ಹೋಗಿ, ಕ್ರಿಶ್ ಬಾರೋ ನನ್ ಚಿನ್ನ ಅಂತ ಹೇಳ್ತಾಳೆ. ಕ್ರಿಶ್ ಭಯ ಪಟ್ಕೊಂಡು, ಏನು ಹೇಳ್ತಿದ್ದೀರಾ ನೀವು ಅಂತಾನೆ. ಮಂಚದ ಮೇಲೆ ಹೋಮ್ವರ್ಕ್ ಮಾಡ್ತಾ ಕೂತಿದ್ದಂಥ ಕೃಷ್ಣ ಎತ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾಳೆ ಶಾಂತಿ. ಆ ಹಾ ಅಜ್ಜಿ ಅಂತ ಕ್ರಿಶ್ ಕರೆಯುವಾಗ, ಏನು ನನ್ನ ಕಂದ, ಇನ್ಮೇಲೆ ನನ್ನನ್ನು ಅಜ್ಜಿ ಅಂತಾನೆ ಕರಿ ಅಂತ ಶಾಂತಿ ಕೃಷ್ಣ ಮುದ್ದು ಮಾಡ್ತಿರ್ತಾಳೆ. ಕ್ರಿಶ್ ಅಜ್ಜಿ ಅಂತ ಕರೀತಾನೆ. ಏನು ನನ್ನ ಚಿನ್ನ, ಇನ್ಮೇಲೆ ನೀನು ಯಾರನ್ನು ಏನು ಕೇಳಬೇಡ, ನನ್ನನ್ನೇ ಕೇಳು, ನಾನು ಇದೀನಲ್ಲ ಅಂತಾಳೆ ಶಾಂತಿ. ಶಾಂತಿ ಮಾಡ್ತಿರೋದ್ನೆಲ್ಲ ನೋಡಿ ಎಲ್ರಿಗೂ ವಿಚಿತ್ರ ಅನ್ಸುತ್ತೆ. ಇವನೇ ಕ್ರಿಶ್, ನಾನು ಹೇಳ್ತಿರ್ಲಿಲ್ವಾ ಅಮ್ಮ ಅಪ್ಪ ಇಲ್ಲದೆ ಇರೋ ಮಗುನ ನಾನು ಸಾಕ್ತಿದ್ದೀನಿ ಅಂತ, ಅದೇ ಇವನು ಇವನು ನನ್ನ ಸ್ವಂತ ಮಗ ಇದ್ದಾಗೆ, ಇವನನ್ನ ಸಾಕೋಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ಆದ್ರೂ ಹೋರಾಡಿ ಇವನನ್ನ ಸಾಕ್ತಿದ್ದೀನಿ ಅಂತಾಳೆ ಶಾಂತಿ. ಏನ್ರಿ ಈಗ ನನ್ನ ತಲೆ ತಿರುಗ್ತಾ ಇದೆ ಅನ್ಸ್ತಿದೆ ಅಂತಾಳೆ ಮೀನಾ. ಇನ್ನು ಕ್ರಿಶ್ಗೆ ಏನಾಗ್ಬೋದು ಅಂತ ನೋಡೋಣ ಇರು ಅಂತಾನೆ ಸೂರ್ಯ. ಕ್ರಿಶ್ ನೀನೇನು ಚಿಂತೆ ಮಾಡಬೇಡ, ನಾನು ನಿನಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಡ್ತೀನಿ, ತುಂಬ ದೊಡ್ಡ ವ್ಯಕ್ತಿ ಆಗ್ತೀಯ ನೀನು ಅಂತ ಶಾಂತಿ ಹೇಳ್ತಿರ್ತಾಳೆ. ಈಗ ನಾನು ನಿನಗೆ ಡ್ಯಾನ್ಸ್ ಹೇಳ್ಕೊಡ್ಲಾ, ನಾನು ಹಾಡ್ದಾಗ ಆಡ್ತೀಯ ತಾನೇ ಅಂತಾಳೆ ಶಾಂತಿ. ಸರಿ ಅಜ್ಜಿ ಅಂತಾನೆ ಕ್ರಿಶ್. ಕ್ರಿಶ್ ಮತ್ತು ಶಾಂತಿ ಡ್ಯಾನ್ಸ್ ಶುರು ಮಾಡ್ತಾರೆ. ಶಾಂತಿ ಕ್ರಿಶ್ಗೆ ಹೀಗೆ ಮಾಡಪ್ಪ ಹಾಗೆ ಮಾಡಪ್ಪ ಅಂತ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಮೀನಾ, ಸಕ್ಕರೆ ಈ ಥರ ಎಲ್ಲ ಏನಕ್ಕೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ನನಗಂತೂ ಈಗ ಅವ್ರ ಜೊತೆ ಸೇರಿ ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತಿದೆ ಅಂತ ಸೂರ್ಯ ಕೂಡ ಶಾಂತಿ ಜೊತೆಗೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾನೆ. ಸೂರ್ಯ ಕೂಡ ಶಾಂತಿ ಜೊತೆ ಡ್ಯಾನ್ಸ್ ಮಾಡ್ತಿರ್ತಾನೆ. ಶಾಂತಿ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಕಸ್ತೂರಿ ಎಲ್ಲ ಆಯ್ತಾ ಅಂತ ಶಾಂತಿ ಕೇಳ್ತಾಳೆ. ಹ್ಞೂ ಅಂತಾಳೆ ಕಸ್ತೂರಿ. ತಕ್ಷಣ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಂಥ ಶಾಂತಿ, ಏ ಬಿಡಿ ನನ್ನ ಕೈಯ ಅಂತ ಎರಡು ಕೈನೂ ಬಿಡಿಸ್ಕೋತಾಳೆ. ಛೇ ಅಂತ ಸೀರೆ ಸರ್ಗಲಿ ತನ್ನ ಕೈನ ಒರೆಸ್ಕೋತಾಳೆ. ಏಯ್ ನೀನೇನಕ್ಕೋ ಡ್ಯಾನ್ಸ್ ಮಾಡಕ್ ಬಂದೆ ಹಾಗಂತ ಶಾಂತಿ ಹೇಳ್ತಿರುವಾಗ ಕ್ರಿಶ್ ಬಂದು ಅಜ್ಜಿ ಮತ್ತೆ ಡ್ಯಾನ್ಸ್ ಮಾಡೋಣ ಅಂತಾನೆ. ಏಯ್ ನೀನು ಅಜ್ಜಿ ಅಂತ ಕರಿಬೇಡ ಅಂತ ಹೇಳಿಲ್ವೇನೋ ಅಂತಾಳೆ ಶಾಂತಿ. ಏನ್ ದೊಡ್ಡ ಡ್ಯಾನ್ಸರ್ ಥರ ಬಂದ್ಬಿಟ್ಟ ಡ್ಯಾನ್ಸ್ ಕಲಿಯೋಕೆ ಅಂತ ಬೈಕೋತಿರ್ತಾಳೆ. ಸೂರ್ಯ ಒಂದ್ ಗಾದೆನೇ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಏನತ್ತೆ ಇದೆಲ್ಲ, ಕ್ಯಾಮ್ರಾ ಮುಂದೆನೇ ಒಂಥರ ಇರ್ತೀರಾ, ಕ್ಯಾಮ್ರಾ ಇಲ್ಲದೇ ಇರುವಾಗಲೇ ಇನ್ನೊಂದ್ ಥರ ಇರ್ತೀರಾ ಅಂತಾಳೆ ಶ್ರುತಿ. ಇಲ್ಲೇನ್ ನಡೀತಿದೆ, ಯಾವ್ದು ಒರಿಜಿನಲ್ಲು ಅಂತ ಕೇಳ್ತಾಳೆ. ಅಯ್ಯೋ ಸೋಂಪಪುಡಿ, ನಿನ್ಗಿನ್ನೂ ಅರ್ಥ ಆಗ್ಲಿಲ್ವಾ, ಇದೇ ಒರಿಜಿನಲ್ ಶಾಂತಿ. ಅದೆಲ್ಲ ಸರಿ, ಏನಕ್ಕೆ ಈ ಥರ ನಡ್ಕೋತಿದ್ದೀರಾ ಸಕ್ಕರೆ ಅಂತಾನೆ ಸೂರ್ಯ. ಅದನ್ನೆಲ್ಲ ತಿಳ್ಕೊಂಡು ನೀನೇನ್ ಮಾಡ್ತೀಯಾ ಅಂತಾಳೆ ಶಾಂತಿ. ಅತ್ತೆಯಿಂದ ಈ ಮನೆಯಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂತಾಳೆ ಶ್ರುತಿ. ಆಂಟಿ ಅಜ್ಜಿ ಯಾಕೆ ಅಷ್ಟೊಂದು ಪ್ರೀತಿಯಿಂದ ಮಾತಾಡಿಸ್ಬಿಟ್ಟು ಮತ್ತೆ ಬೈದ್ರಲ್ಲ ಅಂತಾನೆ ಕ್ರಿಶ್. ಕ್ರಿಶ್ ನೀನು ಹೋಮ್ವರ್ಕ್ ಮಾಡ್ಬೇಕಲ್ವಾ, ಹೋಗು ಹೋಮ್ವರ್ಕ್ ಮಾಡ್ಕೊ ಅಂತ ಸೂರ್ಯ ಅವನನ್ನು ಕಳಿಸ್ತಾನೆ. ಯಾಕೆ ಮೀನಾ ಇಷ್ಟೊಂದು ಫೀಲ್ ಮಾಡ್ಕೊಂಡಿದ್ಯಾ, ಅಮ್ಮ ಏನು ನಿಜವಾಗ್ಲೂ ಹೇಳ್ಬಿಟ್ರು ಅನ್ಕೊಂಡಿದ್ಯಾ ಅಂತಾನೆ ಸೂರ್ಯ. ಇಲ್ಲ ರೀ, ಅತ್ತೆ ನನ್ನ ಹತ್ರ ಸ್ವಲ್ಪ ಹೊತ್ತಾದರೂ ಪ್ರೀತಿಯಿಂದ ಮಾತಾಡಿದ್ರಲ್ಲ, ಅದಕ್ಕೆ ನನಗೆ ಎಷ್ಟೊಂದು ಸಂತೋಷ ಆಯಿತು ಗೊತ್ತಾ ಅಂತಾಳೆ ಮೀನಾ. ಮರಳುಗಾಡಿನಲ್ಲಿ ನೀರು ಸಿಕ್ತಾಗಾಯ್ತು ಹಾಗನ್ಕೊಂಡು ಹತ್ರ ಹೋಗಿ ನೋಡುವಾಗ ಅದರಲ್ಲಿ ನೀರಿರೋಲ್ಲ. ಈ ರೀತಿ ನಾನು ಐದು ನಿಮಿಷ ತುಂಬ ಸಂತೋಷದಿಂದಿದ್ದೆ ಹಾಗಂತ ಮೀನಾ ಫೀಲ್ ಮಾಡ್ಕೋತಿರ್ತಾಳೆ. ಈ ಕಡೆ ಕುಸುಮ ಅವರು ಹೂ ಕಟ್ಟೋ ಜಾಗಕ್ಕೆ ಕನಕ ಮತ್ತೆ ಅವ್ರ ಅತ್ತೆ ಬರ್ತಾರೆ. ಆಟೋದವನಿಗೆ ಒಂದು ಹತ್ತು ನಿಮಿಷ ಇರಪ್ಪ ಬಂದ್ಬಿಡ್ತೀವಿ ಅಂತ ಕನಕ ಅತ್ತೆ ಹೇಳ್ತಾರೆ. ಕುಸುಮ ಅವರು ಕನಕ ಅತ್ತೆನ ಹೇಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ ಅವರು. ಕನಕಾಗೆ ಹೇಗಿದ್ಯಾ ಅಂತ ಕೇಳಲ್ವಾ ಅನ್ನೋವಾಗ ನಿಮ್ಮಂತ ಅತ್ತೆ ಇರಬೇಕಾದ್ರೆ ನನ್ನ ಮಗಳು ಚೆನ್ನಾಗೇ ಇರ್ತಾಳೆ, ಅವಳನ್ನ ಕೇಳೋದೇ ಬೇಡ ಅಂತಾರೆ ಕುಸುಮ. ನೀವು ಯಾವಾಗಲೂ ನನ್ನ ಮಗಳನ್ನ ಅಮ್ಮನ ಥರನೇ ನೋಡ್ಕೋತೀರಾ ಅನ್ನೋವಾಗ ಹಾಗೆಲ್ಲ ಏನೂ ಇಲ್ಲ, ಕನಕನೇ ನನ್ನನ್ನು ಮಗಳು ಥರ ನೋಡ್ಕೋತಿದ್ದಾಳೆ. ಇಂಥ ಸೊಸೆ ಸಿಗಬೇಕಾದ್ರೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಮೊದಲೆಲ್ಲ ನಾನು ಮಾತ್ರೆ ತಗೊಳ್ಳೋದನ್ನೇ ಮರ್ತ್ಬಿಡ್ತಿದ್ದೆ, ಈಗ ಕನಕ ಮೊದಲೇ ತೆಗ್ದಿಟ್ಟಿರ್ತಾಳೆ ಎಲ್ಲನೂ ಅಂತಾರೆ. ಅವಳು ಚಿಕ್ಕ ವಯಸ್ಸಿಂದನೂ ಹಾಗೇನಮ್ಮ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ ಅಂತಾರೆ ಕುಸುಮ. ತಾಲಿ ಶಾಸ್ತ್ರ ಮಾಡಿಸ್ಬೇಕು ಕನಕ ಅರುಣ್ಗೆ, ನಿಮ್ಮನೇಲಿ ಮಾಡೋದು ನಮ್ಮನೇಲಿ ಮಾಡೋದು ಅದೆಲ್ಲ ಏನು ಬೇಡ ಬೀಗ್ರೆ, ಅದನ್ನೆಲ್ಲ ಕೇಳೋದೇ ಬೇಡ. ಹಾಗನ್ನುವಾಗ ಕುಸುಮ ಅವರು ನಮ್ಮನೇಲೇ ನಡೀಲಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲ ಬೀಗ್ರೆ, ಎಷ್ಟೋ ವರ್ಷಗಳ ನಂತರ ನಮ್ಮನೇಲಿ ಶುಭ ಕಾರ್ಯ ನಡೀತಿದೆ, ಈ ಶಾಸ್ತ್ರ ನಮ್ಮನೇಲೇ ನಡೀಲಿ, ನಾವೆಲ್ಲ ಒಂದೇ ಮನೆಯವರಲ್ವಾ ಅಂತಾರೆ ಕನಕ ಅತ್ತೆ. ಈ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಕನಕಾಗೂ ಏನಾದ್ರೂ ವಿಶೇಷ ಆಗ್ಬೋದಲ್ವಾ ಅಂತ ಹೇಳ್ತಾರೆ. ಅಮ್ಮ ನಮ್ಮನೆಗೆ ಬಂದ್ಬಿಡಮ್ಮ ಫಂಕ್ಷನ್ಗೆ ಅಂತ ಕನಕ ಹೇಳ್ತಾಳೆ. ಏನ್ ಕನಕ, ಅದು ನಿಮ್ಮನೇನೆ ಆಗ್ಬಿಡ್ತಾ ಅಂತಾರೆ ಕುಸುಮ. ನಿಜಾನೇ ಅಲ್ವೇ ನಮ್ಮ ಹೇಳ್ತಿರೋದು, ನನ್ನ ಸೊಸೆಗೆ ನಮ್ಮನೇನೆ ಅಲ್ವಾ ಅವಳ ಮನೆ ಅಂತ ಹೇಳ್ತಾರೆ ಕನಕ ಅತ್ತೆ. ಅರುಣ್ ಕೂಡ ರಜಾ ಇಲ್ಲ, ಅವನು ಫಂಕ್ಷನ್ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾನೆ. ನಿಮ್ಮ ಕಡೆಯಿಂದ ಯಾರ್ಯಾರು ಬರ್ತಾರೆ ಅಂತ ಹೇಳ್ಬಿಡಿ, ನಾವು ಫಲ ತಾಂಬೂಲ ಎಲ್ಲ ತರಿಸಿಟ್ಕೋತೀವಿ ಅಂತಾರೆ. ಮೀನಾ ಮನೆಯವ್ರು ಬಿಟ್ಟರೆ ನಮ್ಮ ಕಡೆಯಿಂದ ಯಾರೂ ಇಲ್ಲ ಅಂತಾರೆ ಕುಸುಮ. ಮೀನಾ ಏನೋ ಬರ್ಬೋದು, ಆದರೆ ಸೂರ್ಯ ಅವರೆಲ್ಲರೂ ಬಂದರೆ ಚೆನ್ನಾಗಿರುತ್ತೆ. ಏನಾದರೂ ಆಗಲಿ ಎಲ್ಲರೂ ಒಂದೇ ಕುಟುಂಬದವರಲ್ವಾ, ಇಂಥ ಫಂಕ್ಷನ್ಗಳಲ್ಲೇ ಅಲ್ವಾ ಎಲ್ಲನೂ ಮರೆತು ಎಲ್ಲರೂ ಒಂದಾಗೋದು, ಅವರನ್ನು ಬರ ಕೇಳಿ ಅಂತ ಹೇಳ್ತಾರೆ. ಸರಿ, ನಾನು ಎಲ್ಲರಿಗೂ ಬರ ಕೇಳ್ತೀನಿ ಅಂತಾರೆ ಕುಸುಮ. ಸರಿ, ನಾವಿನ್ನು ಬರ್ತೀವಿ ಅಂತ ಕನಕ ಅತ್ತೆ ಹೇಳ್ತಾರೆ. ಅಮ್ಮ, ಅಕ್ಕನಿಗೂ ಫೋನ್ ಮಾಡಿ ಹೇಳಮ್ಮ, ನಾನು ಅವಳ ಜೊತೆ ಮಾತಾಡ್ತೀನಿ ಹಾಗಂತ ಕನಕ ಹೇಳ್ತಾಳೆ. ಸರಿ, ನಾನು ಯಾರ್ಯಾರು ಬರ್ತಾರೆ ಅಂತ ಫೋನ್ ಮಾಡಿ ಹೇಳ್ತೀನಿ ಅಂತಾರೆ ಕುಸುಮ. ಅವರಲ್ಲಿಂದ ಹೋದ್ಮೇಲೆ ಮೀನಾ ಬರ್ತಾಳೆ. ಅಮ್ಮ ಅನ್ಕೊಂಡು ಬರ್ತಾಳೆ. ಈಗ ಬಂದ ಮೀನಾ? ಕನಕ ಅವರತ್ತೆ ಈಗ ತಾನೇ ಹೋದ್ರು, ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ ಅಂತಾರೆ. ಅವ್ರ ಮನೇಲಿ ತಾಲಿ ಸಾರ್ಸೋದು ಫಂಕ್ಷನ್ ಇದೆ, ನಿಮ್ಮನೆಯಿಂದ ಯಾರ್ಯಾರು ಬರ್ತಾರೆ ಅಂತ ಕೇಳ್ತಾರೆ. ನಮ್ಮತ್ತೆಗೆ ನಾನು ಸೊಸೆಯಾಗಿರೋದೇ ಹೆಚ್ಚು, ಇನ್ನು ಕನಕ ಮನೆಗೆ ಬರ್ತಾರೆ ನಮ್ಮ ಮೀನಾ ಹಾಗನ್ನುವಾಗ ಅಳಿಯಂದ್ರು ಬಂದರೆ ಚೆನ್ನಾಗಿರುತ್ತೆ ಅಂತಾರೆ ಕುಸುಮ. ಇದೊಂದು ಸಣ್ಣ ಫಂಕ್ಷನ್ ಅಷ್ಟೇ, ಚಿಕ್ಕ ಅಳಿಯಂದ್ರು ಸ್ವಲ್ಪ ಹೊತ್ತಿದ್ದು ಡ್ಯೂಟಿಗೆ ಹೊಟ್ಟೋಗ್ತಾರೆ. ಅಳಿಯಂದ್ರು ನಮ್ಮ ಜೊತೆ ಇದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಾರೆ ಕುಸುಮ. ಅಮ್ಮ, ಬೀಗರೂಟಕ್ಕೆ ಅವ್ರು ಬರ್ಲಿಲ್ವಲ್ಲಮ್ಮ ಅಂತಾಳೆ ಮೀನಾ. ಸ್ವಲ್ಪ ದಿನ ಆಯ್ತಲ್ಲ, ಕೋಪ ಎಲ್ಲ ತಣ್ಣಗಾಗಿರುತ್ತೆ, ಕರ್ಕೊಂಡ್ ಬಾ ಅಂತಾರೆ ಕುಸುಮ. ಕನಕ ಅತ್ತೆ ಕನಕ ಎಲ್ಲರೂ ಬರ್ಲಿ ಅಂತ ಆಸೆ ಪಡ್ತಿದ್ದಾರೆ, ಕರ್ಕೊಂಡ್ ಬಾ ಮೀನಾ ಅಂತ ಹೇಳ್ತಾರೆ. ನಾನು ಮಾತಾಡ್ತೀನಿ ಅಮ್ಮ, ಅವ್ರು ಬರ್ಲಿಲ್ಲ ಅಂದರೆ ನಾವೇ ಫಂಕ್ಷನ್ ಮಾಡಬೇಕಾಗುತ್ತೆ ಅಂತಾಳೆ ಮೀನಾ. ಸರಿ, ನಾನು ನಿಮ್ಮ ಮನೆಗೆ ಬಂದು ಕರಿಬೇಕಲ್ವಾ ಅನ್ನೋವಾಗ, ಹೌದಮ್ಮ, ಅತ್ತೆ ಬರ್ತಾರೋ ಇಲ್ವೋ ಅದೇ ಬೇರೆ ವಿಷಯ, ಈಗ ನೀನು ಬಂದು ಕರೀಲಿಲ್ಲ ಅಂದರೆ ಅದನ್ನೇ ದೊಡ್ಡ ವಿಷಯ ಮಾಡ್ತಾರೆ ಅವರು. ಮೀನಾ ಹಾಗನ್ನೋವಾಗ ನನ್ಗೆ ಅವ್ರ ಬಗ್ಗೆ ಗೊತ್ತಿಲ್ವಾ, ಅವ್ರು ಹೇಗಾದರೂ ಇಲ್ಲಿ ನಾನು ಬಂದು ಕರಿತೀನಿ ಅಂತಾರೆ ಕುಸುಮ. ಆದರೆ ಅಳಿಯಂದ್ರನ್ನ ನೀನು ಕರ್ಕೊಂಡು ಬಾ ಮೀನಾ, ಅವರೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಅಂತಾರೆ ಕುಸುಮ. ಸರಿನಮ್ಮ ಅಂತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.